ಸಮಯದ ಮಹತ್ವ ಗೊತ್ತಿಲ್ಲ. ಯಾವ ಕಾರಣಕ್ಕಾಗಿ ಲಗ್ನ ಆದರು, ಯಾವ ಯಾವ ಕಾರಣಕ್ಕಾಗಿ ಅದು ಹಂಗಾಯ್ತು, ಜಗಳ ಎಲ್ಲಿ ಬಂತು ಅಂತ ನಾವೆಲ್ಲ ಕೂಲಂಕಷವಾಗಿ ವಿಚಾರ ಮಾಡಿ ನೋಡಿದಾಗ ಅವರ ಆಸ್ತಿ ಎತ್ತೋದಕ್ಕೆ ಲಗ್ನ ಆಗಿದ್ರು ಅಂತ ಗೊತ್ತಾಯ್ತು. ಒಂದು ಕೇಸ್ನಲ್ಲಿ ಲಗ್ನ ಆಗೋದು, ಆಸ್ತಿ ತಗೊಂಡ್ಬಿಡೋದು, ಕಲಾಸ್ ನಾವು ಡೈವರ್ಸ್ ಕೊಡ್ತೀವಿ ಅಂತ ಹೋಗೋದು. ಅಥವಾ ಅವ್ರು ಇವ್ರಿಗೆ ಆಗಲಿ, ಇವ್ರು ಅವ್ರಿಗೆ ಆಗಲಿ, ಏನೋ ಒಬ್ಬರಿಂದ ಇನ್ನೊಬ್ಬರನ್ನ ಎತ್ತಿ ಹಾಕತಕ್ಕಂಥ ಸಂದರ್ಭಗಳಿದೆ. ಜೀವನದ ನಿಜವಾದ ಪಾಠ ಅಥವಾ ಹೆಂಗೆ ಜೀವನ ನಡೆಸ್ಬೇಕಂತಕ್ಕಂಥ ಜನರಿಗೆ ಗೊತ್ತಿಲ್ಲ. ಹಾಗೇನೆ ನಿನ್ನೆ ಮೊನ್ನೆ ಕೋರ್ಟ್ನಲ್ಲಿ ಒಬ್ಬ ವಕೀಲರು ಹೊಡೆದ್ಬಿಟ್ರು ಬಾಗೇವಾಡಿನಲ್ಲಿ, ಸಿಕ್ಕಾಪಟ್ಟೆ ಈ ಸಾಯುವ ರೀತಿಯಲ್ಲಿ ಹೊಡೆದಿದ್ದಾರೆ. ಕಾರಣ ಇಷ್ಟೇ, ನ್ಯಾಯ. ಹೊಲದಲ್ಲಿ ಹೋಗ್ಬೇಕಾದ್ರೆ ಒಂದು ಹಾದಿ ಬೇಕು, ಆ ಹಾದಿ ನ್ಯಾಯ, ಹಾದಿ ನ್ಯಾಯಕ್ಕಾಗಿ ಹೊಡೆದ್ಬಿಟ್ರು. ಅದು ಹೋಗಬೇಡ ಅಂತ ಅಲ್ಲಿ ಅಡ್ಡಾಡೋದು ಪರವಾನಗಿ ಇದೆ ಅಂತ ಅವ್ರಿಗೆ ಹೇಳಿದ್ರು ಹೊಡೆದ್ರು. ಹೇಳೋದಿಷ್ಟೇ ತಾತ್ಪರ್ಯ, ನಮ್ಮ ಸಮಯ ನಾವು ಎಲ್ಲಿ ಕಳೀತಿದ್ದೀವಿ, ನಮ್ಮ ಸಂಕಲ್ಪ ಆ ರೀತಿ ನಾವು ಏನೇ ಅಂದ್ರೂ ಅದು ಸರಳ ಆಗ್ತದೆ, ಅಂದಂಗ ಆಗ್ತದ್ರಿ ಅಂತ ಹೇಳ್ತಾರೆ. ಅದಕ್ಕೆ ಅವರಿಗೆ ಹಿಂದಿನ ಕಾಲದ ಋಷಿ ಮುನಿಗಳಿಗೆ ಏನಂತ ಹೇಳ್ತಿದ್ರು, ಸಂಕಲ್ಪ ಸಿದ್ಧಿ ಪುರುಷರು ಅಂತ ಹೇಳ್ತಿದ್ರು. ಅವ್ರು ಅಂದಂಗೆ ಆಗ್ಬಿಡ್ತದೆ, ಏನಂತಾರೆ ಅದೇ ಆಗ್ತದೆ. ಹಾಗೆ ಇಲ್ಲಿ ಬರತಕ್ಕಂಥ ಬ್ರಹ್ಮಕುಮಾರ ಕುಮಾರಿಯರು ಮಾಡುವಂತ ಸಂಕಲ್ಪಗಳು ವ್ಯರ್ಥದಿಂದ ಕೂಡಿರುವುದಿಲ್ಲ. ಅದನ್ನೇ ಪಾಠ ಕಲಿಸ್ಕೊಡೋದೇ ಅದೇ ಸಮರ್ಥವಾದಂತಹ ಸಂಕಲ್ಪ ವ್ಯರ್ಥ ಇರೋದಿಲ್ಲ. ಅದಕ್ಕೆ ನಮ್ಮ ಸಂಕಲ್ಪಗಳು ಹೆಂಗಿರ್ಬೇಕು ಅಂತಂದ್ರೆ ವ್ಯರ್ಥದಿಂದ ಕೂಡಿರಬಾರ್ದು. ಒಂದು, ಸಮಯ ವೇಸ್ಟ್ ಮಾಡಬಾರ್ದು. ನಾಳೆ ಮಾಡಿದ್ರಾಯ್ತು, ನಾಳೆ ಮಾಡ ಹೀಗೆಲ್ಲ ಅದನ್ನು ಈಗಿಂದೀಗಲೇ ನಾವು ಮಾಡಬೇಕು. ಸಮಯದ ಮಹತ್ವ, ಸಂಗಮಯುಗದ ಸಮಯ ಹೆಂಗಿದೆ, ಬಹಳ ಕಡಿಮೆ ಇದೆ. ಸಂಗಮಯುಗ ತೋರಿಸ್ತಾರೆ ಸೃಷ್ಟಿ ಚಕ್ರದಲ್ಲಿ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗದ ಅಂತ್ಯ ಮತ್ತು ಸತ್ಯಯುಗದ ಪ್ರಾರಂಭ. ಬಹಳ ಸ್ವಲ್ಪ ಇದೆ ಸಂಗಮ. ಸ್ವಲ್ಪ ಸಮಯದಲ್ಲೇ ಪರಮಾತ್ಮ ಬಂದ್ಬಿಟ್ಟು ನಮಗೆ ಈ ಒಂದು ಜ್ಞಾನ ಕೊಡ್ತಿದ್ದಾರೆ. ಅಂದಾಗ ಏನ್ ಮಾಡ್ಬೇಕು? ಆ ಪರಮಾತ್ಮ ಬಂದಾಗ ಅವನಿಂದ ಏನ್ ತಗೋಬೇಕು ಎಲ್ಲವನ್ನೂ ನಾವು ಪಡ್ಕೊಳ್ಬೇಕು. ಅವ್ನು ಹೋದ್ಮೇಲೆ ಸಿಗೋದಿಲ್ಲ. ಅದು ಹೇಳಿದ್ರಂತೆ, ಒಂದು ಎಲ್ಲೋ ಆನೆ ಬಂದಿತ್ತಂತೆ, ಆ ಗಜಲಕ್ಷ್ಮಿ ಅಂತ ಹೇಳಿ ಎಲ್ಲರೂ ಬಹಳ ಮಾನ್ಯತೆ ಮಾಡ್ತಾರೆ. ಆನೆ ಬಂದು ಹೋದ ಮೇಲೆ ಅಲ್ಲಿ ಹೆಜ್ಜೆ ಗುರುತುಗಳನ್ನು ನೋಡಿ ಏನ್ ಮಾಡಿದ್ರಂತೆ, ಇಲ್ಲಿ ಗಜಲಕ್ಷ್ಮಿ ಬಂದಿದ್ದಂತ ಆ ಹೆಜ್ಜೆಗಳನ್ನ ಪೂಜೆ ಮಾಡುವಂತ ಕೆಲವು ಮಂದಿನೂ ನಾವು ನೋಡ್ತೀವಿ. ಸ್ವತಃ ಅವರೇ ಆ ಆನೆನೇ ಬಂದಾಗ ನೋಡ್ಲಿಲ್ಲ, ಮಲ್ಕೊಂಡಿದ್ರು. ಆದ್ರೆ ಹೋದ ಮೇಲೆ ಅಲ್ಲಿ ನೀವೇನಂತೀರಿ, ಏನ್ ಕಲಿಸ್ಕೊಡ್ತಾರೆ, ನಾನು ಮಾಸ್ಟರ್ ಸರ್ವಶಕ್ತಿವನಾಗಿದ್ದೀನಿ ಅಂದ್ರೆ ನೀವು ಸರ್ವಶಕ್ತಿಯ ಅನುಭವವನ್ನು ಮಾಡ್ತೀರಿ. ನಿಮಗೆ ಏನಾದರೂ ಶರೀರದ ಮೇಲೆ ರೋಗ, ಶರೀರದಲ್ಲಿ ರೋಗಗಳು ಬಂದಿತ್ತು ಅಂತ ಇಟ್ಕೊಳ್ಳಿ. ಆ ರೋಗಗಳು ಬಂದಾಗ ಏನ್ ಮಾಡ್ತೀವಿ, ನನಗೆ ಹಿಂಗಾಯ್ತು, ಆ ಪೇನಿನ ಅನುಭವ ಮಾಡ್ತೀವಿ, ನೋವಿನ ಅನುಭವವನ್ನು ಮಾಡ್ತೀವಿ. ಅದಕ್ಕೆ ಏನ್ ಹೇಳ್ತಾರೆ ಡಾಕ್ಟರ್, ಏನ್ ಮಾಡ್ತಾರೆ ಹೇಳಿ, ನಿಮ್ಮ ನೋವು, ನಿಮ್ಮ ಬಹಳ ನೋವಾದಾಗ ಶರೀರದ ಕೈ ನೋವು, ಕಾಲು ನೋವು, ತಲೆ ನೋವು, ಏನೋ ನೋವು ಇದೆ. ಆ ನೋವನ್ನ ದೂರ ಮಾಡಿಕೊಳ್ಳುವುದಕ್ಕಾಗಿ ವೈದ್ಯರ ಹತ್ರ ಹೋಗ್ತೀರಿ. ವೈದ್ಯರು ನಿಮ್ಗೆ ಏನ್ ಮಾಡ್ತಾರೆ, ಪೇನ್ ಕಿಲ್ಲರ್ ಕೊಡ್ತಾರೆ. ಪೇನ್ ಕಿಲ್ಲರ್ ಕೆಲಸ ಏನ್ ಮಾಡ್ತದೆ? ಪೇನ್ ಕಿಲ್ಲರ್ ಏನ್ ಮಾಡ್ತದೆ ಅಂದ್ರೆ, ಯಾವ ಆ ಗುಳಿಗೆ ತಗೊಂಡಾಗ ಅಲ್ಲಿರ್ತಕ್ಕಂತಹ ಆ ಇವು ಇರ್ತದಲ್ಲ, ಜೀವಾಣುಗಳು ಅಥವಾ ಏನಂತೀರಿ, ಅದು ನಾಶ ಮಾಡ್ತದೆ, ಅದನ್ನ ಸಾಯಿ ಹೊಡಿತದೆ. ಆ ಭಾಗದಲ್ಲಿ ಮೊಣಕಾಲು ನೋವು ಇದೆ, ಇಲ್ಲಿ ಕೊಟ್ಟರು ಅಂದ್ರೆ ಅದು ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲ ಸೆಲ್ಸ್ಗಳನ್ನ ಸಾಯಿ ಹೊಡೆದ್ಬಿಡ್ತದೆ. ಸಾಯಿ ಹೊಡೆದ ಮೇಲೆ ಏನಾಗ್ತದೆ? ಹಂಗಿಲ್ಲ, ಆ ನೋವನ್ನ ಟ್ರಾನ್ಸ್ಫರೇ ಹೊಡೆದ್ರೆ ಹೆಣ ಏನಾದ್ರು ನೋವಿನ ಅನ್ಸದ ಇಲ್ಲ. ಹಾಗೆ ಇಲ್ಲಿರುವಂತ ಪಾರ್ಟ್ಗಳನ್ನ ಮಾತ್ರ ಅದು ಸಾಯಿ ಹೊಡಿತದೆ. ಪೇನ್ ಕಿಲ್ಲರ್ ಏನ್ ಮಾಡ್ತದೆ, ಅಲ್ಲೆಲ್ಲಿ ಎಲ್ಲಿ ನೋವು ಇರ್ತದೆ ಅಲ್ಲಿ ಇಂಜೆಕ್ಷನ್ ಕೊಟ್ಟಾಗ ಅದು ಸಾಯಿ ಹೊಡಿತದೆ. ಅದು ನಿಮಗೆ ಬುದ್ಧಿಗೆ ಬಂದು ಮುಟ್ಟೋದೇ ಇಲ್ಲ, ಇದು ನೋವಾಗಿದೆ ಅಂತ ಗೊತ್ತಾಗೋದಿಲ್ಲ.
ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು ಬಾಯಿಲ್ಲಿ ನೋಡಬಾರೋ. ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು ಬಾಯಿಲ್ಲಿ ನೋಡಬಾರೋ. ಗುಡಿಯಲ್ಲಿ ಮನೆಯಲ್ಲಿ ಪೂಜೆಯನ್ನು ಪಡೆದೋರು ಕಣ್ಣಾರೆ ಕಂಡಾರು ಕಾಣಬಾರೋ, ಕಣ್ಣಾರೆ ಕಂಡಾರು ಕಾಣಬಾರೋ. ಯಾರು ಗಂಗೆಯರಾಗಿ ಜ್ಞಾನ ಅಮೃತ ಕುಡಿಸಿ, ಯಾರು ಪಾರ್ವತಿಯಾಗಿ ಹರ್ಷ ಸುರಿಸಿ, ಯಾರು ಗಂಗೆಯರಾಗಿ ಜ್ಞಾನ ಅಮೃತ ಕುಡಿಸಿ, ಯಾರು ಪಾರ್ವತಿಯಾಗಿ ಹರ್ಷ ಸುರಿಸಿ, ಪೊರೆದ ದೇವತೆಯವರು ಇಂದು ಬಂದರು ಮರಳಿ, ಪೊರೆದ ದೇವತೆಯವರು ಇಂದು ಬಂದರು ಮರಳಿ, ಬಾಯಾರಿದ ಜಗಕ್ಕೆ ಜಲಧಾರೆ ಸುರಿಸಿ, ಬಾಯಾರಿದ ಜಗಕ್ಕೆ ಜಲಧಾರೆ ಸುರಿಸಿ, ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು ಬಾಯಿಲ್ಲಿ ನೋಡಬಾರೋ.
ಯಾರು ತಾ ಮೀನಾಕ್ಷಿ, ಯಾರು ಸತ್ಯದ ಸಾಕ್ಷಿ, ಯಾರ್ಯಾರು ಜಗಕ್ಕೆ ಕಣ್ಕೊಟ್ಟ ಕಾಮಾಕ್ಷಿ. ಯಾರು ತಾ ಮೀನಾಕ್ಷಿ, ಯಾರು ಸತ್ಯದ ಸಾಕ್ಷಿ, ಯಾರ್ಯಾರು ಜಗಕ್ಕೆ ಕಣ್ಕೊಟ್ಟ ಕಾಮಾಕ್ಷಿ. ಸೃಷ್ಟಿಯಲ್ಲಿ ಸ್ವರ್ಗವನ್ನು ಕಟ್ಟಲ್ಕೆ ಬಂದಾರೋ, ಆ, ಸೃಷ್ಟಿಯಲ್ಲಿ ಸ್ವರ್ಗವನ್ನು ಕಟ್ಟಲ್ಕೆ ಬಂದಾರೋ, ಭುವಿಯಲ್ಲಿ ಸುಜ್ಞಾನ ಬಿತ್ತಲ್ಕೆ ನಿಂದಾರೋ, ಭುವಿಯಲ್ಲಿ ಸುಜ್ಞಾನ ಬಿತ್ತಲ್ಕೆ ನಿಂದಾರೋ. ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು, ಬಾಯಿಲ್ಲಿ ನೋಡಬಾರೋ. ಯಾರು ದುರ್ಗೆಯು ಆಗಿ ದುರ್ಗುಣವ ಕಳೆದಾರೋ, ಯಾರು ಕಾಳಿಯು ಆಗಿ ಕಾಳಿಕೆಯ ಕಿತ್ತಾರೋ. ಯಾರು ದುರ್ಗೆಯು ಆಗಿ ದುರ್ಗುಣವ ಕಳೆದಾರೋ, ಯಾರು ಕಾಳಿಯು ಆಗಿ ಕಾಳಿಕೆಯ ಕಿತ್ತಾರೋ. ಸಂತೋಷಿಮ ಆಗಿ ಸಂತುಷ್ಟಿಗೈದಾರೋ, ಸಂತೋಷಿಮ ಆಗಿ ಸಂತುಷ್ಟಿಗೈದಾರೋ. ದೇವಿ ದೇವತೆಯಾಗಿ ಪೂಜೆ ಪಡೆದಾರೋ, ದೇವಿ ದೇವತೆಯಾಗಿ ಪೂಜೆ ಪಡೆದಾರೋ. ಶಿವಶಕ್ತಿಯರು ಇಲ್ಲಿ ಚೈತನ್ಯ ಜಗದಲ್ಲಿ ಬಂದಾರು, ಬಾಯಿಲ್ಲಿ ನೋಡಬಾರೋ. ಯಾರು ಲಕ್ಷ್ಮಿಯು ಆಗಿ ಸುಜ್ಞಾನ ಸುರಿದೋರು, ಯಾರು ಸರಸ್ವತಿ ವೀಣೆ ಝೇಂಕರಿಸಿ ಮಿಡಿದೋರು. ಯಾರು ಲಕ್ಷ್ಮಿಯು ಆಗಿ ಸುಜ್ಞಾನ ಸುರಿದೋರು, ಯಾರು ಸರಸ್ವತಿ ವೀಣೆ ಝೇಂಕರಿಸಿ ಮಿಡಿದೋರು. ವರದಾನ ವರ್ಷವನು ಹರ್ಷದಲ್ಲಿ ಕೊಟ್ಟೋರು, ಆ, ವರದಾನ ವರ್ಷವನು ಹರ್ಷದಲ್ಲಿ ಕೊಟ್ಟೋರು. ಪೂಜೆಯನ್ನು ಪಡೆದುವರ ನೂರು ಇತ್ತೋರು, ಪೂಜೆಯನ್ನು ಪಡೆದುವರ ನೂರು ಇತ್ತೋರು. ಯಾರು ವೈಷ್ಣವಿಯಾಗಿ ವಿಷವನ್ನು ಕಳೆದೋರು, ಗಾಯತ್ರಿಯಾಗಿ ಚೈತನ್ಯ ಕೊಟ್ಟೋರು. ಯಾರು ವೈಷ್ಣವಿಯಾಗಿ ವಿಷವನ್ನು ಕಳೆದೋರು, ಗಾಯತ್ರಿಯಾಗಿ ಚೈತನ್ಯ ಕೊಟ್ಟೋರು. ಅವರವರೇ ಅವರಿಂದು ಬಂದಾರು ತಂದಾರು, ಜಗವ ಮತ್ತೊಮ್ಮೆ ಪಾವನವಗೈದಾರು, ಜಗವ ಮತ್ತೊಮ್ಮೆ ಪಾವನವಗೈದಾರು, ಜಗವ ಮತ್ತೊಮ್ಮೆ ಪಾವನವಗೈದಾರು.
ಅದರ ಸೋರ್ಸ್ ಏನು ಅಂತಂದ್ರೆ ಇಲ್ಲಿ ಹೊರಗಿಂದಲೇ ಬರ್ತದೆ. ಒಂದು ಕೇಂದ್ರ ಬಿಂದು ಇದೆ, ಅದೆಲ್ಲೋ ಕೂತ್ಕೊಂಡು ಒಂದು ಹೆಂಗ ಅದು ಬಂದ ಇದು ರಿಸೀವ್ ಮಾಡ್ತದೆ ಅಷ್ಟೇ. ನಮ್ಮ ಮನಸ್ಸು, ನಮ್ಮ ಬುದ್ಧಿ ಆ ಹೊರಗಡೆ ವಿಚಾರಗಳನ್ನ ರಿಸೀವ್ ಮಾಡಿಕೊಂಡು ನಮ್ಮ ಮನಸ್ಸಿನಲ್ಲಿ ಬೇರೆ ವಿಚಾರಗಳು ಬರ್ತದೆ. ಒಂದು ಹೋಗ್ತಿರ್ಬೇಕಾದ್ರೆ ಹಾದಿನಲ್ಲಿ ಒಂದು ಆಕ್ಸಿಡೆಂಟ್ ನೋಡ್ತೀವಿ, ನೋಡಿದ್ಲೇ ವಿಚಾರ ಬರ್ತದೆ. ಆಕ್ಸಿಡೆಂಟ್ ನೋಡ್ತೀವಿ, ಮಗು ಮನೆಗೆ ಬರೋದು ತಡ ಆಗ್ತದೆ, ಏನ್ ವಿಚಾರ ಮಾಡ್ತೀವಿ? ನೆಗೆಟಿವ್ ವಿಚಾರಗಳು ಬರ್ತದೆ, ಎಲ್ಲಿ ಏನಾಯ್ತು ಏನೋ ಎಲ್ಲ ನೋಡಿರ್ತೀರಲ್ಲ, ನಮ್ಮ ಮಗು ಏನಾಯ್ತು ಹಿಂಗೆ ಒಳ್ಳೆ ವಿಚಾರ ಮಾಡೋದಿಲ್ಲ, ನೆಗೆಟಿವ್ನೇ ಮನುಷ್ಯನೇ ಮನಸ್ಸಿನಲ್ಲಿ ಬಹಳ ಆಕರ್ಷಣೆ ಮಾಡ್ತದೆ. ಅದಕ್ಕಾಗಿ ತಂದೆ ನಮ್ಗೆ ಹೇಳಿದ್ದಾರೆ, ಸಕಾರಾತ್ಮಕ ಚಿಂತನೆ ಮಾಡುವುದನ್ನು ನಾವು ಮೊದಲು ಕಲಿಬೇಕು. ಸಕಾರಾತ್ಮಕ ಚಿಂತನೆ ಯಾವಾಗ ಬರ್ತದೆ, ಹೆಂಗ್ ಬರ್ತದೆ? ಯಾವಾಗಲೂ ಒಳ್ಳೆಯದನ್ನೇ ವಿಚಾರ ಮಾಡಿ. ನೀವು ಏನಂತೀರಿ ಅದೇ ಆಗ್ತದೆ, 100% ಗ್ಯಾರಂಟಿ. ನೀವ್ ಏನಂತೀರಿ ಅದೇ ಆಗ್ತದೆ, 100% ಗ್ಯಾರಂಟಿ. ಇದು ಬಾಬಾನ ಅದೇ ಹೇಳಿದ್ದಾರೆ. ಇವತ್ತು ಶಿವಾನಿ ಅಕ್ಕವರ ಲೆಕ್ಚರ್ಸ್ಗಳನ್ನು ಕೇಳ್ತೀವಿ, ಸೂರಜಣ್ಣವರ ಲೆಕ್ಚರ್ಸ್ಗಳನ್ನು ಕೇಳ್ತೀವಿ, ವಿಚಾರಗಳನ್ನು ಕೇಳ್ತೀವಿ. ಕೇಳಿದ್ರೆ ಅವ್ರು ಹೇಳೋದಿಷ್ಟೇ, ಈ ವಾತಾವರಣವನ್ನ ನಿರ್ಮಾಣ ಮಾಡೋರು ನಾವೇನೆ. ನಾವು ಏನನ್ನ ಅಂತೀವಿ ಅದು ವಾತಾವರಣದಾಗ ಹೋಗ್ತದೆ, ವಾತಾವರಣದಲ್ಲಿ ಇರ್ತಕ್ಕಂಥದ್ದು ಬೇರೆಯವರ ಮೇಲೆ ಪ್ರಭಾವ ಬೀರ್ತದೆ, ಅವರ ಮನಸ್ಸಿನಲ್ಲಿ ಬರ್ತಕ್ಕಂಥ ವಿಚಾರಗಳು ಆ ಮಹತ್ವಪೂರ್ಣವಾದಂತಹ ಯಾರು ಶಕ್ತಿಶಾಲಿಯಾಗಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ವಾತಾವರಣದಲ್ಲಿ ಸಂಕಲ್ಪಗಳನ್ನ ಹರಡ್ತಾರೋ, ವೈಬ್ರೇಷನ್ ಹರಡ್ತಾರೋ, ಆ ವೈಬ್ರೇಷನ್ ಆ ವಾತಾವರಣ ಬೇರೆಯವರ ಮೇಲೆ ಪ್ರಭಾವ ಬೀರ್ತದೆ. ಆಗ ಅವರ ಮನಸ್ಸಿನಲ್ಲಿ ಸಂಕಲ್ಪಗಳು ಪ್ರಾರಂಭ ಆಗ್ತದೆ.
ಅದಕ್ಕೆ ನೋಡ್ರಿ, ಇಲ್ಲಿ ಕೂತ್ಕೊಂಡು ಎಲ್ಲರೂ ಒಂದೇ ವಿಚಾರ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತಂದ್ರೆ ಅದರ ಪ್ರಭಾವ ಆಗ್ತದನೋ ಇಲ್ಲೋ? ಆಗ್ತದೆ. ಐನ್ಸ್ಟೀನ್ ಅನ್ನತಕ್ಕಂಥ ವಿಜ್ಞಾನಿ ಹೇಳ್ತಾನೆ, if you move your fingers, ಈ ಬಟನ್ ಹಿಂಗೆ ಹಿಂಗ್ ಮಾಡಿದ್ರೆ ಆಕಾಶದಲ್ಲಿ ಕಾಣ್ತದಲ್ಲ ಮೇಲೆ, ಅಲ್ಲಿರುವಂತಹ ನಕ್ಷತ್ರಗಳು ಅಲ್ಲಾಡ್ತದಂತೆ. ನಂಬಕ್ಕಾಗ್ತದ? ಹಿಂಗ್ ಮಾಡಿದ್ರೆ ನಕ್ಷತ್ರಗಳು ಅಲ್ಲಾಡ್ಬಿಡ್ತಾವಂತೆ. ಅದು ವೈಜ್ಞಾನಿಕವಾಗಿ ಸತ್ಯ. ಅದನ್ನು ಸಣ್ಣ ಪ್ರಮಾಣದಲ್ಲಿ ನಾನು ಹೇಳೋದಾದ್ರೆ, ಈ ವಾತಾವರಣ ಎಲ್ಲ ತುಂಬಿದೆ, ಇದು ಒಂದಿಲ್ಲ ಒಂದು ವಸ್ತುವಿನಿಂದ ತುಂಬಿರುವುದರಿಂದ ನೀವು ಹಿಂಗ್ ಮಾಡಿದ್ರೆ ಅದೆಲ್ಲ ಸ್ಥಾನಪಲ್ಲಟ ಆಗ್ತದೆ. ಸಣ್ಣ ಉದಾಹರಣೆ, ಒಂದು ಪಾತ್ರೆ ತಗೊಳ್ಳಿ, ಪಾತ್ರೆ ತುಂಬ ನೀರು ಹಾಕ್ರಿ, ಆ ನೀರಿನೊಳಗೆ ಒಂದು ಬಟ್ಟನ್ನು ಅದ್ದಿ ಹಿಂಗೆ ಹಿಂಗ್ ಮಾಡಿ, ಆ ಬಟ್ ಅದ್ದಿದ ಭಾಗದಲ್ಲಿ ಮಾತ್ರ ನೀರು ಅಲ್ಲಾಡ್ತದೋ, ಇಡೀ ಕಂಟೈನರ್ ಇರ್ತಕ್ಕಂಥದ್ದು ಎಲ್ಲ ನೀರು ಅಲ್ಲಾಡ್ತದೆ. ಯಾಕೆ ಒಂದಕ್ಕೊಂದು ಹತ್ತಿದೆ ಅದು. ಹಾಗೆ ಈ ಜಗತ್ತೇನಿದೆ ಒಂದಿಲ್ಲ ಒಂದು ವಸ್ತುವಿನಿಂದ ತುಂಬಿಕೊಂಡಿದೆ. ನೀವು ಹಿಂಗ್ ಮಾಡಿದ್ರೆ ಇಷ್ಟು ಅಷ್ಟೇ ಅಲ್ಲ, ಇದು ಇಲ್ಲಿ ಬಂತು, ಇದು ಇಲ್ಲಿ ಹಿಂಗೆ ಇಡೀ ಎಲ್ಲ ಜಗತ್ತಿನ ತುಂಬ ಅದರ ಪ್ರಭಾವ ಬೀರ್ತದೆ. ಬರೀ ಕೈ ತೋರಿಸಿದೆ ನಾನು, ನಾವು ಮಾಡುವ ಸಂಕಲ್ಪಗಳು ಆ ರೀತಿ ಆಗ್ತದೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನೀವು ಅಂದ್ರೆ ಅದರ ಪ್ರಭಾವ ಇಡೀ ವಿಶ್ವದ ಮೇಲೆ ಆಗ್ತದೆ. ಅದಕ್ಕೇನೆ ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಯಾರಿಗಾದರೂ ಆಸ್ಪತ್ರೆಯಲ್ಲಿ ಮೊನ್ನೆ ಬ್ರಜಮೋಹನ್ ಅವರಿಗೆ ಆರಾಮಿರಲಿಲ್ಲ, ಆಪರೇಷನ್ ಆಗ್ತಿತ್ತು, ಎಲ್ಲರಿಗೂ ಏನ್ ಹೇಳಿದ್ರು, ಡೈರೆಕ್ಷನ್ ಕೊಟ್ಟಿದ್ರು, ಡೇ ಅಂಡ್ ನೈಟ್ ನೀವೇನ್ ಮಾಡ್ರಿ, ಯೋಗದಾನ ಮಾಡ್ರಿ, ಶಕ್ತಿಶಾಲಿ ಸಂಕಲ್ಪವನ್ನ ಹರಡ್ರಿ, ಅವ್ರಿಗೆ ಒಳ್ಳೇದಾಗ್ತದೆ, ಶ್ರೇಷ್ಠ ಆರಾಮಾಗಿ ಬರ್ತಾರೆ, ಆರಾಮಾಗಿ ಬರ್ತಾರೆ. ಎಲ್ಲರೂ ಸಹ ಬಹಳ ಕ್ರಿಟಿಕಲ್ ಇತ್ತದು, ಉಸಿರಾಟದ ತೊಂದರೆ, ಎಲ್ಲೋ ಹೋಲ್ ಬಿದ್ದಿತ್ತು, ಅದು ಲೀಕೇಜ್ ಆಗ್ತಿತ್ತು. ಅದಕ್ಕೆ ಹೇಳಿದಾಗ ಆಪರೇಷನ್ ಸಕ್ಸಸ್ ಆಯ್ತು. ಇದು ಹೇಗೆ ಅಂದ್ರೆ, ನಾವು ಮಾಡುವಂತ ವಿಚಾರದ ಆ ಅಲೆಗಳೇನಿದೆ, ಸಂಕಲ್ಪದ ಅಲೆಗಳು ಎಷ್ಟು ದೂರದ ವ್ಯಕ್ತಿ ದೂರ ಇದ್ರೂ ಸಹ ಅಲ್ಲಿ ಹೋಗಿ ತಲುಪ್ತದೆ, ಅದು ಕೆಲಸ ಮಾಡ್ತದೆ. ಆ ಸಂಕಲ್ಪದಲ್ಲಿ ಇಷ್ಟು ಶಕ್ತಿ ಇದೆ ಅಂತಕ್ಕಂಥದ್ದು ಅರಿವು ನಮಗೆ ಇರದೇ ಇರುವುದರಿಂದ ವ್ಯರ್ಥವಾಗಿ ನಾವು ಸಂಕಲ್ಪಗಳನ್ನ ಹಾಳು ಮಾಡ್ತೀವಿ.